ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಹಾವಿನ ಡೊಂಕು ಹುತ್ತಕ್ಕೆ ಸಸಿನ, ನದಿಯ ಡೊಂಕು ಸಮುದ್ರಕ್ಕೆ ಸಸಿನ, ನಮ್ಮ ಕೂಡಲ ಸಂಗನ ಶರಣರ ಡೊಂಕು ಲಿಂಗಕ್ಕೆ ಸಸಿನ. ಈ ವಚನದ ಸಾರ ಹೀಗಿದೆ. ಹಾವು ಅಂಕುಡೊಂಕಾದ ಚಲನೆಯನ್ನು ಹೊಂದಿದ್ದರೂ ಹುತ್ತದ ಒಳಗೆ ಸೇರಿಕೊಳ್ಳುವಾಗ ಆ ಅಂಕುಡೊಂಕೆ ಅದಕ್ಕೆ ಸಹಕಾರಿಯಾಗುತ್ತದೆ. ನೇರವಾಗಿದ್ದರೆ ಅದು ಒಳಸೇರಲು ಸಾಧ್ಯವಾಗದು. ನದಿಯು ಅಂಕುಡೊಂಕಾಗಿ ಹರಿದು ಸಮುದ್ರವನ್ನು ಸೇರುವಲ್ಲಿಯೇ ಸಾರ್ಥಕ್ಯವನ್ನು ಹೊಂದಿದೆ. ಹಾಗೆಯೇ ಶರಣರ ಸಾಧನೆ, ಆಚಾರ ವಿಚಾರಗಳು ಲೌಕಿಕರಿಗೆ ಅಂಕುಡೊಂಕಾಗಿ ಅಂದರೆ ವಿಲಕ್ಷಣವಾಗಿ ಕಂಡರೂ ಭಗವಂತನಿಗೆ ಪ್ರಿಯವಾಗಿರುತ್ತವೆ ಎಂಬ ಬಸವಣ್ಣನವರ ಭಾವ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಮೃತರ ಅಂತ್ಯ ಸಂಸ್ಕಾರವನ್ನು ನೆರವೇರಿಸುವ ಕರ್ತೃವು ಆರ್ಥಿಕವಾಗಿ ಸ್ಥಿತಿವಂತನಾಗಿದ್ದರೆ ಸಮಾಧಿ ಮೇಲಿನ ಲಿಂಗದ ಪೂಜೆ ಮುಗಿದ ನಂತರ ಅಲ್ಲಿ ಇಷ್ಟಲಿಂಗಧಾರಿಯಾದ ಶಿವಭಕ್ತನನ್ನು ವಿಶೇಷವಾಗಿ ಪೂಜೆ ಮಾಡಬೇಕು. ತನ್ನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರಿಗೆ ದಕ್ಷಿಣೆ, ವಸ್ತ್ರಗಳನ್ನು ಕೊಟ್ಟು ಗೌರವಿಸಬೇಕು ಮತ್ತು 100 ಜನ ಶಿವಯೋಗಿಗಳಿಗೆ ಭೋಜನ ಮಾಡಿಸಬೇಕು. ಆ ಸಮಯದಲ್ಲಿ ಅವರು ಸ್ನಾನ ಮಾಡಿದ್ದಾರೋ ಇಲ್ಲವೋ ಇತ್ಯಾದಿಗಳನ್ನು ನೋಡುವ ಅಗತ್ಯವಿರುವುದಿಲ್ಲ. ಸ್ಪರ್ಶದೋಷ, ಅಶೌಚ, ಅಶುಭ, ಅಮಂಗಲಗಳ ಭಾವನೆಯನ್ನು ತಾಳುವುದು ಬೇಡ. ಏಕೆಂದರೆ ಇಷ್ಟಲಿಂಗಧಾರಿಗಳೆಂದರೆ ಶಿವನ ಸ್ವರೂಪವೇ ಆಗಿರುತ್ತಾರೆ. ಲಿಂಗಧಾರಿ ಸದಾ ಶುಚಿ ಎಂಬ ಉಕ್ತಿಯಂತೆ ಯಾವಾಗಲೂ ಪರಿಶುದ್ಧರಾಗಿರುವುದರಿಂದ ಅವರ ಶುಚಿತ್ವದ ಬಗ್ಗೆ ಸಂದೇಹ ಬೇಡ. ಶರಣು ಶರಣಾರ್ಥಿಗಳು.